ಆಟೋ ರಿಕ್ಷಾಗಳಿಗೆ ನೀಡುವ ಪರ್ಮಿಟ್ ಅನ್ನು ಜಿಲ್ಲಾ ವ್ಯಾಪ್ತಿಗೆ ವಿಸ್ತರಿಸಬೇಕೆಂಬ ಪ್ರಸ್ತಾಪಕ್ಕೆ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಯೂನಿಯನ್ನ ಜಿಲ್ಲಾ ಶಾಖೆ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಈಗಾಗಲೇ ರೆಂಟಲ್ ಬೈಕ್ಗಳು ಮತ್ತು ಅಕ್ರಮ ಬಾಡಿಗೆ ವಾಹನಗಳಿಂದ ಸಂಕಷ್ಟ ಅನುಭವಿಸುತ್ತಿರುವ ಟ್ಯಾಕ್ಸಿ ಚಾಲಕರು ಆಟೋಗಳ ಪರ್ಮಿಟ್ ವಿಸ್ತರಣೆಯಿಂದ ಇನ್ನಷ್ಟು ತೊಂದರೆಗೆ ಸಿಲುಕಲಿದ್ದಾರೆ ಎಂದು ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿನ್ಸೆಂಟ್ ಬಾಬು ಅಳಲು ತೋಡಿಕೊಂಡಿದ್ದಾರೆ. ಖಾಸಗಿ ವೈಟ್ ಬೋರ್ಡ್ ಕಾರುಗಳನ್ನು ಕಾನೂನು ಬಾಹಿರವಾಗಿ ಬಾಡಿಗೆಗೆ ಬಳಸಿಕೊಳ್ಳಲಾಗುತ್ತಿದೆ. ಆದರೆ ನೈಜ ಟ್ಯಾಕ್ಸಿ ಚಾಲಕರಿಗೆ ವಾರಕ್ಕೊಮ್ಮೆ ಕೂಡ ಬಾಡಿಗೆ ಸಿಗುತ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಆಟೋಗಳಿಗೆ ಜಿಲ್ಲಾ ವ್ಯಾಪ್ತಿ ಪರವಾನಗಿ ನೀಡಿದರೆ ಟ್ಯಾಕ್ಸಿ ಚಾಲಕರ ಬದುಕಿಗೆ ಕೊಡಲಿ ಪೆಟ್ಟು ಬಿದ್ದಂತಾಗುತ್ತದೆ ಎಂದು ವಿನ್ಸೆಂಟ್ ಬಾಬು ಹೇಳಿದರು.
ಈಗ 15 ಕಿಲೋಮೀಟರ್ ಇದ್ದರೆ ಅವ್ರಿಗೆ ದುಡಿಮೆ ಇದೆ ನೋಡಿ. ಇಡೀ ನಾವು ಒಂದು ಸೋಮವಾರದಿಂದ ಮುಂದಿನ ಭಾನುವಾರದವರೆಗೆ ಒಂದು ವಾಹನವನ್ನು ತಂದು ಸ್ಟ್ಯಾಂಡಲ್ಲಿಟ್ಟರೆ ಒಂದು ವಾರ ಆದರೂ ಕೂಡ ನಮಗೆ ಒಂದು ಬೋಣಿ ಆಗಲ್ಲ, ಒಂದು ಬಾಡಿಗೆ ಬರಲ್ಲ, ಒಂದು ಎಂಕ್ವೈರಿ ಬರಲ್ಲ. ಯಾಕೆಂದರೆ ಬರುತ್ತೆ, ಬಂದಂಥ ಎಂಕ್ವೈರಿ 3,000 ಅಥವಾ ಮೈಸೂರಿಗೆ ಹೋಗ್ಬೇಕು ನಾವು 3,500 ಹೇಳಿದ್ರೆ 1,000 ಕಡಿಮೆಗೆ ಅವರು ಪ್ರೈವೇಟ್ ವೆಹಿಕಲಲ್ಲಿ ಹೋಗ್ಬಿಡ್ತಾರೆ. ನಾವು ದುಡಿಮೆಗೆ ಕಾಯ್ತಾ ಇರ್ತೀವಿ. ಬೆಳಿಗ್ಗೆಯಿಂದ ಬಂದು 4:30ಯಿಂದೆಲ್ಲ ಬರ್ತಾರೆ. ನಿಮ್ಮ ಕಣ್ಮುಂದೆ ಇದೆ. 4:30 ಅಂತಂದರೆ ಒಂದೊಂದು ಬಸ್ ಬರುತ್ತೆ, ಟೂರಿಸ್ಟ್ ಬಸ್ ಬರುತ್ತೆ, KSRTC ಬರುತ್ತೆ, ನಮ್ಮ ಪ್ರವಾಸಿಗರು ಬರ್ಬೋದು ಅಂತ ವಾಹನ ಹಾಕಿ ಕಾಯ್ತಾ ಇರ್ತಾರೆ, ಯಾರಾದರೂ ಪ್ರವಾಸಿಗರು ಕರೀತಾರೆ ಅಂತೇಳಿ. ಅವರು ಈ ಖಾಸಗಿ ವಾಹನ ಅರೇಂಜ್ಮೆಂಟ್ ಮಾಡಿ ಅದರಲ್ಲಿ ಹೋದರೆ ನಾವು ಯಾರಲ್ಲಿ ಹೋಗಿ ಬಾಡಿಗೆ ಮಾಡೋದು, ಯಾರು ಬರ್ತಾರೆ ಅಂತೇಳಿ ನಾವು ವಾರಗಟ್ಟಲೆ ಕೂರೋದು, EMI ಹೆಂಗೆ ಕಟ್ಟೋದು, ಲೋನ್ ಸಾಲ ಹೆಂಗೆ ಮುಗಿಸೋದು. ನಮಗೂ ಇವಾಗ ಡಿಗ್ರಿ ಓದುವಂಥ ಮಕ್ಕಳಿರ್ತಾರೆ, ಒಬ್ಬರು ಇಬ್ಬರು ಇರ್ತಾರೆ, ಅವರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ನಾವು ಓದಿಸ್ಬೇಕು. ಸರ್ಕಾರಿ ಸೀಟು ಸಿಗೋರು ಸ್ವಲ್ಪ ವಿನಾಯಿತಿ ಇರ್ತದೆ. ಇಂತಹ ಪರಿಸ್ಥಿತಿ ನಾವು ಯಾಕೆ ಇದು ವಿರೋಧ ಅಂದರೆ, ಆಟೋ ರಿಕ್ಷಾದ ಮೇಲೆ ಅವ್ರಿಗೆ ಈಗ ಒಂದು 10ರಿಂದ 15 ಕಿಲೋಮೀಟರ್ ಹೋಗ್ಲಿಕ್ಕೆ ಅವಕಾಶ ಇದೆ. ಅವ್ರಿಗೆ ಪ್ರತಿನಿತ್ಯ ಒಂದು ದುಡಿಮೆ, ಒಂದು ಅತಿ ಕಡಿಮೆ ಅಂದರೂ ಕೂಡ ಒಂದು 500ರಿಂದ 1000 ದುಡಿಮೆ ಆಗುತ್ತೆ. ಡೀಸೆಲ್ಲು ಖರ್ಚು ಪೆಟ್ರೋಲ್ದೆಲ್ಲ ಹೋಯಿತು ಅಂದರೆ ಒಂದು 500 ರೂಪಾಯಿ ಕುಟುಂಬಕ್ಕೆ ಅಕ್ಕಿ ತಗೊಂಡು ಬೇಳೆ ತಗೊಂಡು ಹೋಗ್ಬೋದು. ಬರಿಗೈಯಲ್ಲಿ ನಮ್ಮ ಟೂರಿಸ್ಟ್ ಚಾಲಕರಾಗಿ ಮಾಲೀಕರಾಗಿ ಬರಿಗೈಯಲ್ಲಿ ಹೋಗುವಂಥ ಪರಿಸ್ಥಿತಿ ಅವ್ರಿಗೆ ಬರಲ್ಲ. ಇದನ್ನು ನೀವು ಮನಗಾಣಬೇಕು. ನಮಗೆ ಆಟೋ ರಿಕ್ಷಾ ನಾನು ಪ್ರಾರಂಭದಲ್ಲಿ ಹೇಳಿದೆ,
ಚಾಲಕರು ತಮ್ಮ ಮನೆಯ ದಾಖಲೆ ಪತ್ರ, ಚಿನ್ನಾಭರಣಗಳನ್ನು ಇಟ್ಟು ಹಣಕಾಸು ಸಂಸ್ಥೆಗಳಿಂದ ಸಾಲ ಪಡೆದಿದ್ದಾರೆ. ಕೊಡಗಿನ ಪ್ರವಾಸೋದ್ಯಮವನ್ನೇ ನಂಬಿ ಟ್ಯಾಕ್ಸಿ ಖರೀದಿಸುವ ನಾವು ಸಿಗುವ ಅಷ್ಟೋ ಇಷ್ಟೋ ಬಾಡಿಗೆ ಹಣದಲ್ಲಿ ದಿನ ದೂಡುತ್ತಿದ್ದೇವೆ. ಆಟೋ ಚಾಲಕರು ನಮ್ಮ ಸಹೋದರ ಸಂಘಟನೆಯವರು, ಅವರಿಗೂ ಅನ್ಯಾಯವಾಗಬಾರದು. ಈ ದಿಸೆಯಲ್ಲಿ ಸರ್ಕಾರವು ಪರ್ಮಿಟ್ ವಿಸ್ತರಣೆ ನಿರ್ಧಾರ ಮಾಡಬಾರದು ಎಂದು ವಿನ್ಸೆಂಟ್ ಬಾಬು ಹೇಳಿದರು.
ಅವರು ಒಂದು 15 ಕಿಲೋಮೀಟರ್ ಬಾಡಿ ಅವರು ಪರವಾನಗಿ ಕೊಟ್ಟು ಅವರು ಜೀವನ ಮಾಡಿ ಬಾಡಿಗೆ ಓಡಿಸಿದ್ರೆ ಏನು ತೊಂದರೆ ಇಲ್ಲ. ಇಡೀ ಜಿಲ್ಲೆಗೆ ಹೋದರೆ ಈಗ ನಮಗೆ ಭಾಗಮಂಡಲ ತಲಕಾವೇರಿ ಸೈಟ್ ಸೀನ್ ಬರುತ್ತೆ ಬಾಡಿಗೆ, ಕುಶಾಲನಗರ ನಮಗೆ ಸೈಟ್ ಸೀನ್ ಬರುತ್ತೆ, ನಮಗೆ ಬಾಡಿಗೆಗಳು ಬರಲ್ಲ, ಎನ್ಕ್ವೈರೀಸ್ ಬರಲ್ಲ. ಆ ಥರದ ಪರಿಸ್ಥಿತಿ ಸರ್ಕಾರ ಪರವಾನಗಿ ಕೊಟ್ಟು ಬಂದಾಗ ನಾವು ತಗೊಂಡಂಥ 10 ಲಕ್ಷ 15 ಲಕ್ಷ ಬಂದ ಇನ್ವೆಸ್ಟ್ಮೆಂಟ್ ಆಗಿರುವ ಈ ವಾಹನದ ಸಾಲವನ್ನು ಯಾವ ರೀತಿ ನಾವು ಮುಗಿಸೋದು?
ನಮ್ಮ ಜೀವನ ನಿರ್ವಹಣೆ ಮಾಡೋದು ಹೇಗೆ, ಮಕ್ಕಳನ್ನು ಓದಿಸೋದು ಹೇಗೆ, ಸರ್ಕಾರ ಇದನ್ನು ಯೋಚನೆ ಮಾಡಬೇಕು. ನಮಗೆ ಆಟೋ ರಿಕ್ಷಾ, ನಾನು ಪ್ರಾರಂಭದಲ್ಲಿದ್ದೆ, ಅವರು ನಮ್ಮ ಸಹೋದರ ಸಂಘದವರು, ಅವರು ದುಡಿತಾ ಇದ್ದೀವಿ, ಒಂದು ಕುಟುಂಬ ಇದೆ. ನಾವಿಲ್ಲಿ 5 ಜನ ಬಂದು ಕೂತಿದ್ದೀವಿ, ನಮ್ಮ ಹಿಂದೆ ಒಂದು ಕುಟುಂಬ ಇದೆ. ಹಾಗಾಗಿ ಇದನ್ನು ಸರ್ಕಾರ ಸ್ವಲ್ಪ ಗಂಭೀರವಾಗಿ ತಗೊಂಡು ಅವರಿಗೆ ಒಂದು 10ರಿಂದ 15 ಕಿಲೋಮೀಟರ್ ಪರ್ಮಿಟ್ ಕೊಟ್ಟರೆ ಏನೂ ತೊಂದರೆ ಆಗೋದಿಲ್ಲ. ಈಗಾಗಲೇ ನಾನು ಆಪಾದನೆ ಏನು ಮಾಡ್ಲಿಕ್ಕೆ ಹೋಗಲ್ಲ, ಆದರೆ ಈಗಾಗಲೇ ಕಾನೂನಿನಲ್ಲಿ ಅವ್ರಿಗೆ ಅವಕಾಶ ಇಲ್ಲ ಅಂದರೂ ಕೂಡ ಬೆಟ್ಟದಪುರ ದೇವಸ್ಥಾನ ಉತ್ಸವ ನೋಡಿ ಕೊಡಗಿನ ಆಟೋ ಹೋಗಿರುತ್ತೆ, ಧರ್ಮಸ್ಥಳಕ್ಕೆ ಹೋಗುತ್ತೆ, ಮೈಸೂರಿಗೆ ಹೋಗುತ್ತೆ, ಇಲ್ಲಿಂದ ಮಾಕುಟ್ಟಕ್ಕೆ ಹೋಗುತ್ತೆ. ರೇಯರ್ ಯಾರೋ ಒಬ್ರು, ಎಲ್ಲರೂ ಕೆಟ್ಟವರಲ್ಲ. ಆಟೋ ರಿಕ್ಷಾ ಸಂಘದಲ್ಲಿ ಕೂಡ ಪ್ರಾಮಾಣಿಕತೆ ಇರ್ತಕ್ಕಂಥವ್ರು ತುಂಬ ಜನ ಇದ್ದಾರೆ.
ವೈಟ್ ಬೋರ್ಡ್ ವಾಹನಗಳ ಅಕ್ರಮ ಬಾಡಿಗೆ ಬಗ್ಗೆ ವರ್ಷಗಳಿಂದಲೂ ಸಾರಿಗೆ ಮತ್ತು ಪೊಲೀಸ್ ಇಲಾಖೆಗೆ ದೂರು ಸಲ್ಲಿಸಲಾಗುತ್ತಿದ್ದರೂ ಯಾವುದೇ ಕ್ರಮವಾಗಿಲ್ಲ. ಇನ್ನು ಕೆಲವರು ವಾಟ್ಸ್ಆಪ್ ಮೂಲಕ ಗ್ರಾಹಕರಿಗೆ ಮಾಹಿತಿ ನೀಡಿ ಬಾಡಿಗೆ ಮಾಡುತ್ತಿದ್ದಾರೆ. ನವೆಂಬರ್ನಿಂದ ಜನವರಿವರೆಗೂ ವೈಟ್ ಬೋರ್ಡ್ ಕಾರು, ಬಸ್ಸುಗಳಲ್ಲಿ ಶಬರಿಮಲೆಗೆ ಅಯ್ಯಪ್ಪ ಭಕ್ತರನ್ನು ಕರೆದೊಯ್ಯಲಾಗುತ್ತಿದೆ. ಕೇರಳದ ಹಲವು ಬಸ್ಸುಗಳು ಕಾನೂನು ಬಾಹಿರವಾಗಿ ಮಕ್ಕಳನ್ನು ಪ್ರವಾಸಕ್ಕೆ ಕರೆತರುತ್ತಿವೆ. ಯಾವುದೇ ಮಕ್ಕಳಿಗೆ ಸುರಕ್ಷತೆ ಮತ್ತು ಭದ್ರತೆ ಇಲ್ಲ. ಇಂತಹ ವಾಹನಗಳ ಬಗ್ಗೆ ಶಿಕ್ಷಣ ಇಲಾಖೆಯ ಗಮನಕ್ಕೂ ತರಲಾಗಿದೆ. ಮುಂದೆ ಹೀಗಾಗದಂತೆ ಇಲಾಖೆ ಗಮನ ಹರಿಸಬೇಕೆಂದು ಸಂಘಟನೆಯ ಜಿಲ್ಲಾಧ್ಯಕ್ಷ ಕೆ ಪರಶುರಾಮ್ ಒತ್ತಾಯಿಸಿದರು.
ಹಲವಾರು ಬಸ್ಸುಗಳ ಮೇಲೆ ನಾವು ಪುಟ್ಟ ಚೆಕ್ ಪೋಸ್ಟಲ್ಲಿ ಮಾಹಿತಿ ಕೊಟ್ಟು ಆ ಬಸ್ಗಳನ್ನು ಅಲ್ಲಿ ತಡೆದು RTOದವರು ಬಂದು ಅದರ ಡಾಕ್ಯುಮೆಂಟ್ ಎಲ್ಲ ತಗೊಂಡು ಹೋದರು.
ಮಾಹಿತಿ ಕೊಟ್ಟು
ಲಕ್ಷಾಂತರ ರೂಪಾಯಿ ಅದಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ದಾರೆ. ಅದರದ್ದು ದಾಖಲೆ ನನ್ನ ಹತ್ರ ಇದೆ. ಒಂದೆರಡಲ್ಲ, ಈಗ ಟೂರಿಸ್ಟ್ ಬಸ್ಗಳು ಅಷ್ಟೇ, ಶಾಲಾ ಮಕ್ಕಳನ್ನ ಬಂದು ಕರ್ಕೊಂಡು ಹೋಗ್ತದೆ ಟೂರಿಸ್ಟ್ ಬಸ್ಗಳು. ಈಗ ಶಾಲೆಯಲ್ಲಿ ಈಗ ಟೂರಿಸ್ಟ್ ಸ್ಟಾರ್ಟ್ ಆಗಿದೆ. ರಾತ್ರಿ ರಾತ್ರಿ ಟೂರಿಸ್ಟ್ ಬಸ್ಗಳು ಕೇರಳದಿಂದ ಬರ್ತದೆ, ಬಂದು ರಾತ್ರಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಆದರೆ ರಾತ್ರಿ ಬಂದು ಮಕ್ಕಳನ್ನ ಕರ್ಕೊಂಡು ಹೋಗೋ ಟೂರಿಸ್ಟ್ ಬಸ್ಗಳು ಮಕ್ಕಳ ಜವಾಬ್ದಾರಿಕೆ ಇಲ್ಲ ಅವರಿಗೆ. ಅವರಿಗೆ ಚೆಕ್ ಪೋಸ್ಟಿಂದ ಆ ಕಡೆ ಕೇರಳ ಪರ್ಮಿಟ್ ಮಾತ್ರ ಇರ್ತದೆ, kODAGU ಜಿಲ್ಲಾ ಪರ್ಮಿಟ್ ಇರೋದಿಲ್ಲ, ಕರ್ನಾಟಕ ಪರ್ಮಿಟ್ ಇರೋದಿಲ್ಲ ಅವರಿಗೆ. ಅಲ್ಲಿ ಏನಾಗ್ತದೆ ಅಂತಂದರೆ ಶಾಲಾ ಅಭಿವೃದ್ಧಿ, ಶಾಲಾ ಮಂಡಳಿಯವರಿಗೆ ಮಕ್ಕಳ ಮೇಲೆ ಯಾವುದೇ ಜವಾಬ್ದಾರಿಕೆ ಇಲ್ಲ. ಯಾವುದೇ ರೀತಿಯ ಅಪಘಾತಗಳಾದಲ್ಲಿ ಮಕ್ಕಳು ಕರ್ನಾಟಕದವರೇ ಆಗಿರ್ತಾರೆ, ಪರ್ಮಿಟ್ ಕೇರಳದಾಗಿರ್ತದೆ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ.
ಇನ್ಶೂರೆನ್ಸ್
ಇದು ನಮಗೆ ಬಂದಿರುವಂಥ ಅನುಭವ. ಇದು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಅದರ ಜವಾಬ್ದಾರಿಯನ್ನು ಶಾಲೆಯವರು ತಗೊಳ್ಳೋದಿಲ್ಲ. ಶಾಲೆಯವರಿಗೆ ಏನು ಅಂತ ಹೇಳಿದ್ರೆ ಅವರಿಗೆ ಹಣ ಮಾಡಬೇಕು ಅಂತ ಹೇಳೋ ಉದ್ದೇಶ ಮಾತ್ರ ಇರ್ತದೆ ಅಷ್ಟೇ. ಎಷ್ಟು ಮಾರ್ಜಿನ್ ಸಿಗ್ತದೆ ಕೇರಳ ಬಸ್ಸಿಗೆ ಕೊಟ್ಟರೆ, ಕೇರಳದಿಂದ ಬರೋ ಬಸ್ಸು ಕರ್ನಾಟಕದಿಂದ ಹೋಗೋ ಬಸ್ಸಿಗೆ ಟ್ಯಾಕ್ಸ್ ಎಷ್ಟು ಕಮ್ಮಿ ಸಿಗ್ತದೆ ಅಂತ. ಇಲ್ಲಿ ಬಸ್ ಹೋದರೆ ಅಲ್ಲಿಗೆ 18,000 20,000 ಟ್ಯಾಕ್ಸ್ ಕಟ್ಟಬೇಕು ಕೇರಳಕ್ಕೆ ಹೋದರೆ. ಅದೇ ಕೇರಳದ ಬಸ್ಸು ಅಲ್ಲಿಂದ ರಾತ್ರಿ ರಾತ್ರಿ ಬಂದು ಹೋದರೆ ಆ 18-20 ಸಾವಿರ ರೂಪಾಯಿ ಬೆನಿಫಿಟ್ ಆಗ್ತದೆ ಇವರಿಗೆ. ಈ ಉದ್ದೇಶದಿಂದ ಹಲವಾರು ಶಾಲೆಯವರು ಕೊಡ್ತಾರೆ, ಈ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಇದನ್ನು ಕಳೆದ ಬಾರಿ ನಾನು DDPI ಅವರಿಗೆ ಬರೆದಿದ್ದೇನೆ, ನಮ್ಮ ತಾಲೂಕು ಶಿಕ್ಷಣಾಧಿಕಾರಿಯವರಿಗೆಲ್ಲ ಪತ್ರ ಬರೆದು ಕೇಳಿದ್ದೇನೆ, ನೀವು ಯಾವ ರೀತಿಯ ಕಾನೂನು ಕ್ರಮ ಕೈಗೊಂಡಿದ್ದೀರಾ ಅಂತ. ಅದಕ್ಕೆ ಈ ಥರದ ಒಂದು ವಿಚಾರ ಇದುವರೆಗೆ ಗಮನಕ್ಕೆ ಬಂದಿಲ್ಲ ಅಂತೇಳಿ ನನಗೆ RTIಯಲ್ಲಿ ರಿಟರ್ನ್ ಕೊಟ್ಟಿದ್ದಾರೆ ಅವರು. ಅದರ ದಾಖಲೆ ನನ್ನ ಹತ್ರ ಇದೆ. ಅದೇ ರೀತಿ ಶಾಲೆಗಳಲ್ಲಿ ವೈಟ್ ಬೋರ್ಡ್ಗಳನ್ನು ಮಕ್ಕಳು ಕರ್ಕೊಂಡು ಬಿಡಲಿಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಸಂಘಟನಾ ಕಾರ್ಯದರ್ಶಿ ರಫೀಕ್, ಉಪಾಧ್ಯಕ್ಷ ಅಖಿಲ್ ಶಿವಾಜಿ ಮತ್ತು ಖಜಾಂಚಿ ಎಸಿ ಲೋಕೇಶ್ ಉಪಸ್ಥಿತರಿದ್ದರು.